ಅಥಣಿ ತಾಲೂಕಾ ಪತ್ರಕರ್ತ ಸಂಘಟನೆಯವರು ಮತ್ತು ಅಥಣಿ ತಾಲೂಕಾ ಅನುದಾನ ರಹಿತ ಶಾಲೆಗಳ ಶಿಕ್ಷಕರ ಒಕ್ಕೂಟದ ಸಂಯುಕ್ತಾಶ್ರಯದಲ್ಲಿ ಮಕ್ಕಳ ಹಬ್ಬ ಅಂಥೇಳಿ ನಾಳೆ ಬರುವ 21ನೇ ತಾರೀಕಿನ ದಿವಸ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತು ಡಿಗ್ರಿ ಕಾಲೇಜದ ಆವರಣದಲ್ಲಿ ಭಾಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಎಲೆಮರೆ ಕಾಯಿ ಅಂತಿರ್ತಕ್ಕಂಥ ಮಕ್ಕಳನ್ನು ಗುರುತಿಸಿ ಅವರ ಪ್ರತಿಭೆಗಳನ್ನು ಜನತೆಗೆ ಪರಿಚಯ ಮಾಡಿಕೊಡೋದ್ರ ಜೊತೆಗೆ ಅವರಿಗೆ ಒಂದು ಹುಮ್ಮಸ್ಸನ್ನು ತುಂಬತಕ್ಕಂಥದ್ದು, ಪ್ರೇರಣೆ ಕೊಡ್ತಕ್ಕಂಥದ್ದು ಮತ್ತು ಅದರಿಂದ ಬೇರೆಯವರಿಗೆ, ಬೇರೆ ಮಕ್ಕಳಿಗೆ ಒಂದು ಮಾಡಲಾಗಿ, ಮಾದರಿಯಾಗಿ ಮುಂದಿನ ದಿನಮಾನಗಳಲ್ಲಿ ಬೇರೆ ಮಕ್ಕಳು ಕೂಡ ಅವರಂತೆ ನಾವು ಕೂಡ ಬೆಳಿಬೇಕು ಅಂತಕ್ಕಂಥ ಒಂದು ಹುಮ್ಮಸ್ಸನ್ನು ತುಂಬತಕ್ಕಂಥ ಒಂದು ಹೊಸ ಆಲೋಚನೆಯನ್ನು ಮಾಡಿ ಮಕ್ಕಳ ಹಬ್ಬ ಕಾರ್ಯಕ್ರಮವನ್ನು ಏನು ಮಾಡ್ತಾಯಿದ್ದಾರೆ. ಆ ಮಕ್ಕಳ ಹಬ್ಬ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮತ್ತು ಪ್ರೇರಣೆದಾಯಕವಾಗಿರ್ತಕ್ಕಂಥ ಕಾರ್ಯ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಅವರಿಗೆ ಶುಭಾಶಯ ಕೊಡ್ತೀನಿ. ನಾನು ಬರ್ತೀನಿ, ನೀವು ಬನ್ನಿ. ನಮಸ್ಕಾರ.